ಕೆಲವು ಕತೆಗಳನ್ನು ಯಾರೂ ನಂಬಲ್ಲ. ಇದು ಅಂಥದ್ದೇ ಒಂದು ಕತೆ.
ಮಾವಿನ ಮರದಲ್ಲಿ ಗುಮ್ಮನ ಗುಸುಗುಸು, ಸಂಪಿಗೆ ಮರದಡಿ ಕೆಂಪನೆ ತಿಳಿಹಾಸು.
ಸುಮ್ಮನೆ ಎಲ್ಲ ಇಪ್ಪತ್ತೈದು ವರ್ಷದಿಂದ ಫಾಲೋ ಮಾಡ್ತಿದ್ದೀನಿ ನಿನ್ನ.
ಭಗತ್,
I love you Janu, I love you. ಅವಳಿಗೆ ಅಂತ ಇದ್ದದ್ದು ನಾನು ಒಬ್ಬನೇ ಕಣ. ಕೊಂದವನ್ನ ಮರ್ತರೆ ಅವನಿಗಿಂತ ದೊಡ್ಡ ರಾಕ್ಷಸ ನಾನೇ ಆಗ್ಬಿಡ್ತೀನಿ.
ನಾನು ಯಾವತ್ತಿದ್ರೂ ಭಗತ್ ಹುಡುಗಿ.
ನಾನು ಹಾಗೆ ಅನ್ಕೊಂಡಿದ್ದೆ ಕಣ. ವಿಚಿತ್ರ ಆದ್ರೂ ಸತ್ಯ ಏನ್ ಗೊತ್ತಾ? ನನ್ನ ಜೀವನದಲ್ಲಿ ಏನ್ ನಡೀತಿದ್ಯೋ ನಿನ್ ಜೀವನದಲ್ಲೂ ಅದೇ ನಡೀತಿದೆ, ಮುಂದೆನೂ ನಡೆಯುತ್ತೆ. ನಿನ್ನನ್ನು ಕೊಂದವನ್ನ ನಾನು ಮುಗಿಸ್ತೀನಿ ಅಂತ ಪ್ರತಿಜ್ಞೆ ಮಾಡಿದ್ದೆ.
ನಿನ್ನನ್ನು ಕೊಂದ ರಾಕ್ಷಸನ್ನ ನಾನು ನನ್ನ ಕೈಯಾರೆ ಕೊಲ್ತೀನಿ. ನನ್ನನ್ನು ದಾಟಿ ನಿನ್ನನ್ನು ಯಾರು ಕರ್ಕೊಂಡು ಹೋಗ್ತಾರೆ ಅಂತ ನಾನು ನೋಡ್ತೀನಿ.
ಸಂಪಿಗೆ ಮರದಡಿ ಕೆಂಪನೆ ತಿಳಿಹಾಸು, ಅಮ್ಮನ ಮಡಿಲಲ್ಲಿ ಬೆಚ್ಚಗೆ ಮೈ ಚಾಚು.
ಆ ಆಲದ ಮರದ ಕೆಳಗಡೆ ಇನ್ನೊಂದು ಆಕ್ಸಿಡೆಂಟ್ ಆಗಿದೆ. As it is ditto.
Am, ಇವಾಗಷ್ಟೇ ನಾನು ಹೆಜ್ಜಾರು ಟ್ರೇಲರ್ ನೋಡಿದೆ. ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಲೈಕ್ ಆ ಹೀರೋ ಹೀರೋಯಿನ್ ಆಗಿರ್ಲಿ, ಅವರು ತುಂಬಾ ಮುದ್ ಮುದ್ದಾಗಿ ಕಾಣ್ತಾರೆ. ಅಂಡ್ ಅಲ್ಲಿ ಮಾಡಿರೋ ಗೋಪಾಲ್ ಸರ್ ಆಗಿರ್ಲಿ, ಆ ಎಲ್ರೂನು ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ನನ್ಗಂತೂ ಟ್ರೇಲರ್ ತುಂಬಾ ಇಷ್ಟ ಆಯ್ತು.
ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಋತ್ವಿಕ್ ಕೃಪಾಕರ್ ಮಾತಾಡ್ತಾ ಇದ್ದೀನಿ. ಈಗ ತಾನೇ ಹೆಜ್ಜಾರು ಅನ್ನೋ ಒಂದು ಸಿನಿಮಾದ ಒಂದು ಟ್ರೈಲರ್ ನೋಡಿದೆ. ಸಿನಿಮಾ ತುಂಬಾ ಚೆನ್ನಾಗಿ ಮೂಡಿ ಬಂದಿದೆ ಅಂತ ಅನ್ಸುತ್ತೆ. ಟ್ರೈಲರ್ ನೋಡಿದಾಗ ತುಂಬಾ ಖುಷಿ ಆಯಿತು. ಇದರ ಸಿನಿಮಾಟೋಗ್ರಫಿ ಅಥವಾ ಡೈರೆಕ್ಷನ್ ಅಥವಾ ಟೆಕ್ನಿಕಲ್ ಆಸ್ಪೆಕ್ಟ್ಸ್ ಆಗಲಿ ಅಥವಾ ಅವ್ರ ಆ್ಯಕ್ಟಿಂಗ್ ಆಗಲಿ, ಪ್ರತಿಯೊಂದೂ ತುಂಬಾ ಖುಷಿ ಕೊಡ್ತು. ಟ್ರೈಲರಲ್ಲಿ ತುಂಬಾ ಆ, ನನಗೆ ಎಂಜಾಯ್ ಮಾಡಿದೆ ಒಂದೊಂದು ನಿಮಿಷನೂ.
ನಮಸ್ಕಾರ, ನಾನು ನಿಮ್ಮ ಅಂಜಲಿ. ಹೆಜ್ಜಾರು ಸಿನಿಮಾದ ಟೀಸರ್ ನೋಡ್ತಾ ಇದ್ದೆ. ಇದನ್ನ ನೋಡ್ತಾ ಇರ್ಬೇಕಾದ್ರೆ ಈ ಸಿನಿಮಾ ಯಾವಾಗ ಬಿಡುಗಡೆ ಆಗುತ್ತೆ, ಯಾವಾಗ ಹೋಗಿ ನಾನು ಥಿಯೇಟರ್ ಅಲ್ಲಿ ಕುತ್ಕೊಂಡು ಈ ಸಿನಿಮಾ ನೋಡ್ತೀನಿ ಅಂತ ನನಗೆ ಅನ್ನಿಸ್ತಾ ಇದೆ. ಯಾಕೆಂದ್ರೆ ಹರ್ಷಪ್ರಿಯವರು ಅಷ್ಟು ಅದ್ಭುತವಾಗಿ ನಿರ್ದೇಶನ ಮಾಡಿದ್ದಾರೆ. ಇದು ಅವರ ಮೊದಲ ನಿರ್ದೇಶನ. ಪ್ರತಿಯೊಬ್ಬ ಕಲಾವಿದ್ರು ಅದ್ಭುತವಾಗಿ ಅಭಿನಯಿಸಿದ್ದಾರೆ. ಆ ಲೊಕೇಶನ್ ಆಗ್ಲಿ, ಪ್ರತಿಯೊಬ್ರು ಕ್ಯಾರೆಕ್ಟರ್, ಅವ್ರ ಪಾತ್ರಗಳು ತುಂಬಾನೇ ಅದ್ಭುತವಾಗಿದೆ.
ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ ಐಶ್ವರ್ಯ ವಿನಯ್. ಈಗ ತಾನೇ ಹೆಜ್ಜಾರು ಸಿನಿಮಾದ ಟೀಸರ್ ನೋಡಿದೆ, ತುಂಬಾ ಅದ್ಭುತವಾಗಿ ಬಂದಿದೆ. ಸ್ಪೆಷಲಿ the ಅಮ್ಮ ಮಗನ ಬಾಂಡಿಂಗು ತುಂಬಾ ಚೆನ್ನಾಗಿ ತೋರಿಸಿದ್ದಾರೆ. ಸಿನಿಮಾಟೋಗ್ರಫಿ ಆಗಿರ್ಬೋದು ತುಂಬಾ ಚೆನ್ನಾಗಿ ಬಂದಿದೆ.
ನಿಮ್ಮೆಲ್ರಿಗೂ ಪ್ರಿಯವಾಗುವಂಥದ್ದು, ಇಷ್ಟವಾಗುವಂಥ ಒಂದು ಈ ಕಾಲಘಟ್ಟದ ಕಾಲದ ಬಗ್ಗೆ ಒಂದು ವಿಭಿನ್ನ ರೀತಿಯಲ್ಲಿ ಹೇಳೋದಕ್ಕೆ ಒಂದು ಪ್ರಯತ್ನ ಪಟ್ಟಿದ್ದಾರೆ. ನಾನು ಒಂದು ಸಣ್ಣ ತುಣುಕು ನೋಡೇ ಅರ್ಥ ಮಾಡ್ಕೊಂಡಿದ್ದೀನಿ. ಬಹುಶಃ ನೀವೆಲ್ಲ ಚಿತ್ರಮಂದಿರಕ್ಕೆ ಬಂದು ನೋಡಿದ್ರೆ ಖಂಡಿತ ಇಷ್ಟಪಡ್ತೀರ.
ತುಂಬ ಸ್ಪೆಷಲ್ ಅನ್ನಿಸ್ತು. ಮುಖ್ಯವಾಗಿ ಒಂದು ಪ್ಯಾರಲರ್ ಆಗಿರುವಂಥ ಲೈಫ್ ಸ್ಟೋರಿಯನ್ನು ಇಟ್ಕೊಂಡು ಮಾಡಿರುವಂಥ ಸಿನಿಮಾ. ಒಂದು ರಿಯಲಿಸ್ಟಿಕ್ ಆಗಿದ್ದು, ಆ ಒಂದು ಲವ್ ಸ್ಟೋರಿ ಮತ್ತು ಸಸ್ಪೆನ್ಸ್ ಆಗಿರುವಂಥದ್ದು, ಬೇರೆ ಬೇರೆ ರೀತಿಯ ಫ್ಲೇವರ್ಗಳೆಲ್ಲ ಕಾಣಿಸ್ತು.
ಹೆಜ್ಜಾರು ಅನ್ನೋ ಸಿನಿಮಾದ ಟೀಸರ್ನ ನೋಡಿದೆ. ನಮ್ಮ ರಾಮ್ಜಿ ಸರ್ ನಿರ್ಮಾಣ ಮಾಡ್ತಿರುವಂಥ ಸಿನಿಮಾ ತುಂಬ ಅದ್ಭುತವಾಗಿ ಹರ್ಷಪ್ರಿಯ ಸರ್ ಕತೆನ ಹೇಳಕ್ ಕೊಟ್ಟಿದ್ದಾರೆ. ಟ್ರೈಲರ್ ನೋಡಿದ್ರೇನೆ ಆ ಫೀಲ್ ಗೊತ್ತಾಗ್ತಾ ಇದೆ. ಯಾಕಂದ್ರೆ ತಾಯಿ ಪ್ರೀತಿ, ತಂದೆ ಕರ್ತವ್ಯ, ಮತ್ತೆ ಹುಡುಗಿ ಜೊತೆ ನಮ್ಮ ಬಾಂಧವ್ಯ ಹೇಗಿರುತ್ತೆ ಅನ್ನೋದು ಇಡೀ ಸಿನಿಮಾದಲ್ಲಿ ಒಂದೊಳ್ಳೆ ಕುತೂಹಲನ ಮೂಡಿಸುವಂತ ಕಥೆನ ಹೇಳಕ್ ಕೊಟ್ಟಿದ್ದಾರೆ. ತುಂಬಾ ಅದ್ಭುತವಾಗಿದೆ.
ನಮ್ ಗಗನ ಎಂಟರ್‌ಪ್ರೈಸಸ್ ಪ್ರೊಡಕ್ಷನ್ ಇಂದ ಹೆಜ್ಜಾರು ಅನ್ನೋ ಮೂವಿ ಬರ್ತಾ ಇದೆ. ನಾನು ಈಗ ತಾನೇ ಅದರ ಟೀಸರ್ನ ನೋಡಿದೆ, ತುಂಬಾ ಚೆನ್ನಾಗಿ ಬಂದಿದೆ. ಹರ್ಷಪ್ರಿಯ ಸರ್ ಅಂತೂ ತುಂಬಾ ಚೆನ್ನಾಗಿ ಡೈರೆಕ್ಷನ್ ಮಾಡಿದ್ದಾರೆ. ಸಾಂಗ್ಗಳು ಅಷ್ಟೇ ಒಂದ್ರಿಗಿಂತ ಒಂದು ತುಂಬಾ ಚೆನ್ನಾಗಿ ಬಂದಿದೆ. ಸೊ ನೀವು ಯಾರು ಮಿಸ್ ಮಾಡ್ದೇನೆ ರಾಮ್ಜಿ ರಿದಮ್ಸ್ ಅನ್ನೋ ಯೂಟ್ಯೂಬ್ ಚಾನಲ್ಗೆ ಹೋಗಿ ಈಗಲೇ ಈ ಟೀಸರ್ನ ನೋಡ್ಬೇಕು. ನಿಮ್ ಸಪೋರ್ಟ್ ಯಾವಾಗ್ಲೂ ಹೀಗೆ ಇರ್ಬೇಕು.
ದಯವಿಟ್ಟು ಎಲ್ಲಾ ಕರ್ನಾಟಕದ ವೀಕ್ಷಕರು ಥಿಯೇಟರ್ಗೆ ಬಂದು ಈ ಸಿನಿಮಾ ನೋಡ್ಬೇಕು ಅಂತ ಕೇಳ್ಕೊತೀನಿ. ಇದನ್ನ ಡೈರೆಕ್ಟ್ ಮಾಡಿರೋ ಹರ್ಷಪ್ರಿಯ ಸರ್ ಒಳ್ಳೇದಾಗ್ಲಿ ಮತ್ತು ಇದಕ್ಕೆ ಮ್ಯೂಸಿಕ್ ಪೂರ್ಣಚಂದ್ರ ತೇಜಸ್ವಿ ಅವ್ರು ಮಾಡಿದ್ದಾರೆ. ಮ್ಯೂಸಿಕ್ಕು ಚೆನ್ನಾಗಿದೆ. ಆ್ಯಂಡ್ ಇಡೀ ಟೀಮ್ಗೆ ಒಳ್ಳೇದಾಗ್ಲಿ, ಹೆಜ್ಜಾರು ಸಿನಿಮಾಗೆ, ಇಡೀ ಟೀಮ್ಗೆ, ಮತ್ತು ಎಲ್ಲರೂ ಬಂದು ಇದನ್ನ ಥಿಯೇಟ್ರಲ್ಲೇ ನೋಡ್ಬೇಕು ಅಂತ ಕೇಳ್ಕೊತೀನಿ. Thank you.
So ನಾನು ನಿಮ್ಮನ್ನ ಕೇಳ್ಕೊತೀನಿ, ದಯವಿಟ್ಟು ಎಲ್ಲಾರು ಥಿಯೇಟರ್ಗೆ ಹೋಗಿ ಹೆಜ್ಜಾರು ಸಿನಿಮಾನ ನೋಡಿ ನಮ್ಗೆಲ್ಲರಿಗೂ ಆಶೀರ್ವಾದ ಮಾಡಿ ಅಂತ ಕೇಳ್ಕೊತೀನಿ. Thank you.
And ಇದು ನಮ್ಮ ರಾಮ್ಜಿ ಸರ್ ಪ್ರೊಡಕ್ಷನ್ನ ಮೊದಲನೇ ಸಿನಿಮಾ. ಸೊ ಎಲ್ಲರೂ ದಯವಿಟ್ಟು ಈ ಸಿನಿಮಾಗೆ ಸಪೋರ್ಟ್ ಮಾಡಬೇಕು ಅಂತ ಕೇಳ್ಕೊಳ್ತೀನಿ. ದಯವಿಟ್ಟು ಹೋಗಿ ಟೀಸರ್ನ ನೋಡಿ, ಆ, ಖಂಡಿತ ನೀವು ಇಷ್ಟಪಡ್ತೀರಾ. And all the very best Hejjaru.
ಎಲ್ರು ತಪ್ಪದೆ ಮಿಸ್ ಮಾಡದೆ ಇವಾಗ್ಲೇ ಚೆಕ್ ಮಾಡ್ಬೇಕು ಅಂತ ಕೇಳ್ಕೊಳ್ತೀನಿ. ತುಂಬಾ ಚೆನ್ನಾಗಿ ಬಂದಿದೆ. ಆ, ನನ್ಗೆ ಇಷ್ಟ ಆಗಿದೆ ಅಂದ್ಮೇಲೆ ನಿಮ್ಗೂ ಇಷ್ಟ ಆಗುತ್ತೆ ಅನ್ಕೊಳ್ತೀನಿ. ಪ್ಲೀಸ್ ಮಿಸ್ ಮಾಡದೆ ನೋಡಿ. ನಮ್ಮ ರಾಮ್ಜಿ ರಿದಮ್ಸ್ ಅಲ್ಲಿ ಬಿಟ್ಟಿದ್ದಾರೆ. Thank you.
ದಯವಿಟ್ಟು ಚಿತ್ರಮಂದಿರಕ್ಕೆ ಬಂದು ನೋಡಿ.
ನಿಜವಾಗ್ಲೂ ಚೆನ್ನಾಗಿರುತ್ತೆ. ಎಲ್ರಿಗೂ ಒಳ್ಳೇದಾಗಲಿ.